ಒಂದು ಸನ್ಮಾನ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಏನು ಏರ್ಪಾಟು ಮಾಡ್ತದೆ. ಮತ್ತು ಕೆ ಎಸ್ ಸಿ ಎ ಸ್ಟೇಡಿಯಂನಲ್ಲಿ ಅಲ್ಲಿ ಅವ್ರಿಗೆ ಗೌರವವನ್ನು ಕೊಡಬೇಕು ಅಂತಕ್ಕಂಥದ್ದು ಎರಡು ಕಾರ್ಯಕ್ರಮಗಳೇನು ಮಾಡ್ತದೆ. ಅವರು ತಂಗ್ತಕ್ಕಂಥ ಹೋಟೆಲ್ನಲ್ಲಿ ಸೆಕ್ಯೂರಿಟಿ ಕೊಡಬೇಕು ವೆಸ್ಟರ್ನಲ್ಲಿ ಅಂತಕ್ಕಂಥದ್ದು ಈ ಮೂರು ಕಡೆ ಮತ್ತು ಏರ್ಪೋರ್ಟ್ನಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಸೆಕ್ಯೂರಿಟಿ ಕೊಡ್ತಕ್ಕಂಥದ್ದು. ಪೊಲೀಸ್ ಅಧಿಕಾರಿಗಳು ಈ ಕಾರ್ಯಕ್ರಮ ಮಾಡೋದಕ್ಕೆ ರಾತ್ರಿಯೆಲ್ಲ ನಿದ್ದೆ ಮಾಡಿದ್ದೇವೆ, ನಿದ್ದೆ ಇಲ್ಲ, ಈ ಕಾರ್ಯಕ್ರಮ ಬೇಡ ಅಂತಕ್ಕಂಥದ್ದನ್ನ ಲೆಟರ್ನಲ್ಲಿ ಲೆಟ್ರ್ ಮುಖೇನ ಡಿ ಪಿ ಆರ್ ಕಾರ್ಯದರ್ಶಿಗಳಿಗೆ, ಮುಖ್ಯ ಕಾರ್ಯದರ್ಶಿಗೆ ಕೊಡ್ತಾರೆ. ಆದರೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ಗಂಟೆಗೆ ವಿಧಾನಸೌಧದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು, ಅದು ಅವ್ರಿಗೆ ಗೌರವ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಿರಲಿಲ್ಲ. ಆ ಸ್ಟೇಜ್ ಮೇಲೆ ಸುಮಾರು ಇನ್ನೂರಕ್ಕಿಂತ ಹೆಚ್ಚಿನ ಜನ ಸೇರಿ ನಾವು ಮಾಧ್ಯಮದಲ್ಲಿ ನೋಡ್ದದು, ಅದು ಅವ್ರು ಗೌರವ ಕೊಡ್ತಕ್ಕಂಥ ಕಾರ್ಯಕ್ರಮನೋ ಯಾವುದೋ ಒಂದು ಸಾರ್ವಜನಿಕ ಕಾರ್ಯಕ್ರಮನೋ ಆ ರೀತಿ ವಿಧಾನಸೌಧದ ಮುಂಭಾಗದಲ್ಲಿ ಅವ್ರಿಗೆ ಒಂದು ಅವಮಾನಿಸ್ತಕ್ಕಂಥ ಕಾರ್ಯಕ್ರಮನೇ ಆಗಿದ್ದು ಅಂತಕ್ಕಂಥದ್ದನ್ನ ನಾವು ನಾವೆಲ್ಲೂ ನೋವಿನಿಂದ ನೋಡಿದ್ದೇವೆ. ಬಹುಶಃ ಎರಡು ಗಂಟೆಗೆ ಕೆ ಎಸ್ ಎ ಎ ಸ್ಟೇಡಿಯಂ ಹತ್ರ ಸುಮಾರು ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಅಭಿಮಾನಿಗಳು ಅಲ್ಲಿ ಸೇರ್ತಾರೆ. ಇಪ್ಪತ್ತೊಂದು ಗೇಟ್ ಇದೆ ಕೆ ಎಸ್ ಎ ಎ ಸ್ಟೇಡಿಯಂಗೆ, ಇಪ್ಪತ್ತೊಂದು ಗೇಟ್ ಇರ್ತಕ್ಕಂಥದ್ದು. ಅವರು ಓಪನ್ ಮಾಡ್ತಕ್ಕಂಥದ್ದು ಬರೀ ಮೂರು ಗೇಟ್ಗಳನ್ನು ಮಾತ್ರ. ಆ ಏಳನೇ ಗೇಟ್ ಹತ್ರ ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಜನ, ಅಲ್ಲಿ ಎಷ್ಟು ಜಾಗ ಇದೆ ಅಷ್ಟು ಜನ ತುಂಬಿರ್ತಾರೆ. ಯುವಕರು, ಯುವತಿಯರು, ಮನೆಯಿಂದ ಎಷ್ಟೋ ಜನ ಹೇಳಕ್ ಬಂದಿಲ್ಲ, ಒಂದು ಅಭಿಮಾನದಿಂದ ಆ ಕೆ ಎಸ್ ಎ ಸ್ಟೇಡಿಯಂಗೆ ಬರ್ತಾರೆ. ಒಂದು ಕಡೆ ಇಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಅಭಿಮಾನಿಗಳು ವಿಧಾನಸೌಧದ ಮುಂದೆ ನೋಡಿದ್ರೆ ಅಲ್ಲಿ ಸನ್ಮಾನ ಮಾಡ್ತಕ್ಕಂಥದ್ದು ಯಾರಿಗೂ ಕಾಣೋದಿಲ್ಲ. ಯಾರು ಕಾಂಪೌಂಡ್ ಮೇಲೆ ಹತ್ತಿದ್ದಾರೆ, ಯಾರು ಮರದ ಮೇಲೆ ಹತ್ತಿದ್ದಾರೆ, ಯಾರು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರಲ್ಲಿದ್ದಾರೆ ಅವರು ಕಾಣುತ್ತೆ ಹೊರತು ಅಲ್ಲಿ ಬಂದಿರತಕ್ಕಂಥ ಕ್ರೀಡಾಭಿಮಾನಿಗಳಿಗೆ ಅದು ನೋಡೋದಕ್ಕೂ ಅವಕಾಶ ಆಗೋದಿಲ್ಲ. ಇದೊಂದು ಪ್ರಚಾರಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ಕೆಟ್ಟ ಸಂಪ್ರದಾಯ ಅಂತಕ್ಕಂಥದ್ದನ್ನ ಭಾರತೀಯ ಜನತಾ ಪಕ್ಷ ಖಂಡ ಖಂಡಿಸ್ತದೆ. ಇದಾದ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕೆ ಕೆ ಎಸ್ ಸಿ ಸ್ಟೇಡಿಯಂಗೆ ಹೋಗ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಮೊದಲನೇ ಸಾವಾಗಿರ್ತಕ್ಕಂಥ ಸುದ್ದಿ ಬರುತ್ತೆ. ಮೂರು ಗಂಟೆ ಐವತ್ತು ದಾಖಲೆಗಳಿಂದ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಬರುತ್ತೆ. ಬಹುಶಃ ಮುಖ್ಯಮಂತ್ರಿಗಳಿಗೆ ಸಾವಾಗಿರ್ತಕ್ಕಂಥದ್ದೇ ಗೊತ್ತಾಗ್ತಕ್ಕಂಥದ್ದು ಐದೂವರೆ ಗಂಟೆಗೆ ಗೊತ್ತಾಗ್ತಕ್ಕಂಥದ್ದು. ಐದು ಮುಕ್ಕಾಲಿಗೆ ಹನ್ನೊಂದು ಜನ ಸಾವಿಗೀಡಾಗಿದ್ದಾರೆ. ಐವತ್ತಾರಕ್ಕಿಂತ ಹೆಚ್ಚಿನ ಜನಕ್ಕೆ ಪೆಟ್ಟಾಗಿದೆ. ಇಡೀ ಎಲ್ಲ ಮಾಧ್ಯಮದಲ್ಲಿ ನಾಲ್ಕು ಗಂಟೆಗೆ ಪ್ರಸಾರ ಆಗುತ್ತೆ. ಈ ರೀತಿ ಕಾಲು ತುಳಿತಕ್ಕೆ ಆಗಿ ಸುಮಾರು ಹನ್ನೊಂದು ಜನ ಹನ್ನೆರಡು ಜನ ಅಂತ ಕಂಡು ಬರ್ತದೆ. ಕೊನೆಯದಾಗಿ ಹನ್ನೊಂದು ಜನ ತೀರೋಗಿರ್ತಕ್ಕಂಥದ್ದೇನಿದೆ ಈ ರಾಜ್ಯಕ್ಕೆ ಒಂದು ದೊಡ್ಡ ಕಳಂಕ, ಈ ಸರ್ಕಾರಕ್ಕೆ ಒಂದು ದೊಡ್ಡ ಕಳಂಕ ಅಂತಕ್ಕಂಥದ್ದನ್ನ ಭಾರತೀಯ ಜನತಾ ಪಕ್ಷ ಹೇಳೋದಕ್ಕೆ ಬಯಸುತ್ತೆ.
ಬಹುಶಃ ಆ ಸಂದರ್ಭದಲ್ಲಿ ಅವ್ರಿಗೆ ತಕ್ಷಣ ಹತ್ತತ್ತು ಲಕ್ಷ ಹಣವನ್ನು ಕೊಡ್ತಕ್ಕಂಥದ್ದು ಅಂತ ಅಲ್ಲ, ಅನೇಕ ಕುಟುಂಬಗಳು ಸುಸ್ಥಿತಿ ಸುಸ್ಥಿತಿಯಲ್ಲಿರ್ತಕ್ಕಂಥ ಕುಟುಂಬ, ಅವ್ರಿಗೆ ಅವರ ಮಗ ಮಗಳು ಬೇಕಾಗಿತ್ತು. ಅವರ ದುಃಖ ಇವತ್ತು ತಡೆಯೋಕ್ಕೆ ಸಾರಿಲ್ಲ. ಅವರ ಗೋರಿ ಮೇಲೆ ಬಿದ್ದೆ, ಆ ಮಣ್ಣು ಮೇಲೆ ಬಿದ್ದು ಹೊರಳಾಡ್ತಕ್ಕಂಥ ದೃಶ್ಯಗಳನ್ನು ನಾವೆಲ್ಲ ಕಣ್ಣಾರೆ ನೋಡಿದ್ದೇವೆ. ಸರ್ಕಾರಕ್ಕೆ ಬದ್ಧತೆ ಇದ್ದರೆ, ಈ ರಾಜ್ಯಕ್ಕೆ ಗೌರವವನ್ನು ತರ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಇದ್ದರೆ, ಎರಡು ದಿನ ಮೂರು ದಿನ ಈ ಕಾರ್ಯಕ್ರಮವನ್ನು ಮುಂದೂಡಿ ನೀವು ವಿಧಾನಸೌಧದ ಮುಂದೆ ಎಲ್ಲರನ್ನೂ ವಿಶ್ವಾಸಕ್ಕೆ ಪಡೆದು ಪೊಲೀಸ್ ಅಧಿಕಾರಿಗಳನ್ನು ಕರೆದಿ ಮಾತಾಡಿ ಯಾವ ರೀತಿ ಬಂದೋಬಸ್ತನ್ನು ಮಾಡಬೇಕಾಯಿತು, ಕೆ ಎಸ್ ಸಿ ಎ ಸ್ಟೇಡಿಯಮಲ್ಲಿ ಯಾವ ರೀತಿ ಬಂದೋಬಸ್ತ್ ಮಾಡಬೇಕಾಯ್ತು, ಆ ಕೆಲಸವನ್ನು ಮಾಡಬೇಕಾಯ್ತು, ಮಾಡಲಿಲ್ಲ. ಇದು ತರಾತುರಿನಲ್ಲಿ ಒಂದೇ ದಿನಕ್ಕೆ ಕಾರ್ಯಕ್ರಮವನ್ನು ಮುಗಿಸ್ಬೇಕು ಅಂತಕ್ಕಂಥ ಇದು ಮಾಡಿ ಈ ರಾಜ್ಯದ ಹನ್ನೊಂದು ಜನ ಬಲಿಯನ್ನು ತಗೊಂಡಿದ್ರೆ ಆ ಶಾಪ ನಿಮ್ಮ ಸರ್ಕಾರಕ್ಕೆ ತಟ್ಟೆ ತಟ್ಟುತ್ತೆ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಬಯ ಹೇಳೋದಕ್ಕೆ ಬಯಸ್ತೇನೆ. ಏಕಾಏಕಿ ಪೊಲೀಸ್ ಅಧಿಕಾರಿಗಳನ್ನು ಅಮಾನತುಗೊಳಿಸ್ತಕ್ಕಂಥದ್ದು. ಪೊಲೀಸ್ ಅಧಿಕಾರಿಗಳು ಸರ್ಕಾರಕ್ಕೆ ಏನು ಕೊಟ್ಟಿದ್ರು, ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಡಿ ಪಿ ಆರ್ ಕಾರ್ಯದರ್ಶಿಗೆ ಏನು ಕೊಟ್ಟಿದ್ರು? ಈ ಕಾರ್ಯಕ್ರಮ ಮಾಡೋದು ಬೇಡ ಅಂತಕ್ಕಂಥದ್ದೇ ಅವರು ಲೆಟರ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅವರ ಮಾತಿಗೆ ಗೌರವವನ್ನು ಕೊಡದ ಅಧಿಕಾರಿಗಳನ್ನು ಏಕಾಏಕಿ ಸರ್ಕಾರ ಅವರಿಗೆ ಅಮಾನತ ಅಮಾನತಲ್ಲಿರ್ತಕ್ಕಂಥದ್ದು ನೀವು ತಪ್ಪಿನಿಂದ ಹೊಣೆಯಿಂದ ತಪ್ಪಿಸ್ಕೊಳಕ್ಕೋಸ್ಕರ ನೀವು ಆ ಅಧಿಕಾರಿಗಳನ್ನು ಬಲಿಯನ್ನು ತ ತಾಂಡಿರ್ತಕ್ಕಂಥದ್ದು. ನಿಮ್ಮ ಇಂಟೆಲಿಜೆನ್ಸ್ ಎಲ್ಲೋಗಿತ್ತು? ಪ್ರತಿನಿತ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಕ್ಕಂಥ ಏನು ಈ ರಾಜ್ಯದಲ್ಲೇ ನಡೀತದೆ, ಬೆಂಗಳೂರಿನಲ್ಲಿ ನಡೀತದೆ, ಯಾವ ಕಾರ್ಯಕ್ರಮ ಮಾಡಬೇಕಾದ್ರೆ ಏನಾಗುತ್ತೆ ಅಂತಕ್ಕಂಥ ನಿಮ್ಮ ಇಂಟೆಲಿಜೆನ್ಸ್ ಎಲ್ಲೋಗಿತ್ತು? ನಿಮ್ಮ ಡಿ ಪಿ ಆರ್ ಕಾರ್ಯದರ್ಶಿ ನಿಮಗೆ ಮಾಹಿತಿ ಕೊಡಬೇಕಾಯ್ತಲ್ಲ, ಇದು ಪೊಲೀಸ್ನವರು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ತಮಗೆ ತಲುಪಿಸ್ಬೇಕಾಗಿತ್ತಲ್ಲ, ಯಾಕೆ ತಲುಪಿಸಿಲ್ಲ? ನೀವು ಬರೀ ಪೊಲೀಸ್ನವ್ರನ್ನ ಗುರಿಯಾಗಿ ಇಟ್ಕೊಂಡು ಮೂರು ಜನ I A S ಅಧಿ I P S ಅಧಿಕಾರಿಗಳನ್ನು ಮತ್ತು ಒಬ್ಬ ಎ ಸಿ ಪಿನ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡ್ತಕ್ಕಂಥದ್ದು ನೀವು ತಪ್ಪಿನಿಂದ ತಪ್ಪಿಸ್ಕೊಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ತಾವು ಅವ್ರನ್ನ ಅಮಾನತು ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಾವು ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಹೇಳಿಕೆ ಕೊಡ್ತಕ್ಕಂಥದ್ದು, ನನಗೂ ಅದಕ್ಕೂ ಯಾವುದೂ ಸಂಬಂಧ ಇಲ್ಲ ಅಂತಕ್ಕಂಥ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ತಾವು ಆರೂವರೆ ಕೋಟಿ ಜನ ಮತ ಹಾಕಿರ್ತಕ್ಕಂಥವ್ರು, ನೀವು ನಮಗೆ ಅಲ್ಲಿ ಸಾವಾಗಿರ್ತಕ್ಕಂಥದ್ದನ್ನ ನಮಗೆ ಜವಾಬ್ದಾರಿನೇ ಇಲ್ಲ ಅಂತಕ್ಕಂಥ ಹೇಳ್ತಕ್ಕಂಥದ್ದು ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳ ಇಲ್ಲ ಬರೀ ವಿಧಾನಸೌಧಕ್ಕೆ ಮಾತ್ರ ತಾವು ಮುಖ್ಯಮಂತ್ರಿಗಳ? ಇದು ಜನರ ಶಾಪ ತಮ್ಮ ತಮ್ಮ ಸರ್ಕಾರಕ್ಕೆ ತಟ್ಟೆ ತಟ್ಟುತ್ತೆ. ಬಹುಶಃ ಇದರಿಂದ ನೀವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಕ್ಷ ಒತ್ತಾಯವನ್ನು ಮಾಡುತ್ತೆ, ನೀವು ರಾಜೀನಾಮೆ ಕೊಡಬೇಕು, ಸರ್ಕಾರ ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡುತ್ತೆ ಅಂತಕ್ಕಂಥದ್ದನ್ನ ಭಾರತೀಯ ಜನತಾ ಪಕ್ಷ ಹೇಳೋದಕ್ಕೆ ಬಯಸ್ತದೆ. ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ರಾಜ್ಯದ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಪರಾಜಿತ ಆಗಿರ್ತಕ್ಕಂಥ ಅಭ್ಯರ್ಥಿಗಳು, ನಮ್ಮ ಅಧ್ಯಕ್ಷರು, ನಮ್ಮ ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ಸುಮಾರು ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಬೇಕು. ಮುಖ್ಯಮಂತ್ರಿಗಳನ್ನು ಮತ್ತು ಸರ್ಕಾರವನ್ನು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಬೇಕು. ಬಹುಶಃ ಆ ಹನ್ನೊಂದು ಕುಟುಂಬಗಳಲ್ಲಿ ಮತ್ತು ಐವತ್ತಾರು ಜನಕ್ಕೆ ಆಗಿರ್ತಕ್ಕಂಥ ಪೆಟ್ಟೇನಿದೆ, ಬಹುಶಃ ಇದೊಂದು ಈ ಕೆಟ್ಟ ಸರ್ಕಾರಕ್ಕೆ ಒಂದು ಕಪ್ಪು ಚುಕ್ಕೆ ಅಂತಕ್ಕಂಥದ್ದನ್ನ ನಾನು ಮತ್ತೊಮ್ಮೆ ಹೇಳೋದಕ್ಕೆ ಬಯಸ್ತೇನೆ. ಆ ಹನ್ನೊಂದು ಜನ ಬಲಿ ತಗೊಂಡ್ರು ನಮಗೇನೂ ಆಗಿಲ್ಲ ಅಂತಕ್ಕಂಥದ್ದನ್ನ ಹೇಳಿ ಇವತ್ತು ಅದನ್ನು ಮರೆ ಮಾಚಬೇಕು ಅಂತಕ್ಕಂಥದ್ದು ಇದು ಮಾಡಿ ಇವತ್ತು ಜನಗಣತಿ ತಿರ್ಗಾ ಮತ್ತೆ ಮಾಡೋದಕ್ಕೆ ಇದು ಮಾಡಿದ್ರೆ ಜನಗಣತಿನ ನಾವು ಸ್ವಾಗತವನ್ನು ಮಾಡ್ತೇವೆ. ಜನಗಣತಿ ಮಾಡಬೇಕಾದ್ರೆ ಹಿಂದೆ ನೀವು ಕೊಟ್ಟಂಥ ನೂರ ಅರವತ್ತು ನೂರ ಎಪ್ಪತ್ತು ಕೋಟಿ ಎಲ್ಲೋಯ್ತು ಅಂತಕ್ಕಂಥದ್ದನ್ನ ಸಾರ್ವಜನಿಕರ ಮುಂದೆ ಲೆಕ್ಕ ಕೊಡಬೇಕು. ತಾವು ಜನರ ದುಡ್ಡದು, ತೆರಿಗೆ ಹಣ, ಅದನ್ನು ಲೆಕ್ಕ ಕೊಡಬೇಕು. ನೀವು ಜನಗಣತಿ ಮಾಡಬೇಕಾದ್ರೆ ಯಾವ ಮನೆಗೆ ಹೋಗಿದ್ರ ಅಂತಕ್ಕಂಥ ಒಂದು ಒಂದು ಸ್ಟಿಕ್ಕರನ್ನು ಪ್ರತಿ ಮನೆಗೆ ಅಂಟಿಸ್ಬೇಕು. ಆ ಮನೆಗೆ ಹೋಗಿದ್ದೀರಾ, ಚೆಕಪ್ ಮಾಡಿದ್ದೀರಾ ಇಲ್ವಾ, ಇಲ್ಲ ಒಂದು ಬಲಿಷ್ಠವಾದ ಸಮಾಜ ಇದ್ರೆ ಆ ಸಂಪೂರ್ಣವಾಗಿ ಆ ಏರಿಯಾನೇ ಬಿಟ್ಬಿಡ್ತೀರಾ ಅಂತಕ್ಕಂಥ ಗೊತ್ತಾಗಬೇಕು. ಅಂದರೆ ಪ್ರತಿ ಮನೆ ಮೇಲೆ ಒಂದು ಸ್ಟಿಕ್ಕರನ್ನು ಅಂಟಿಸಿ ಆ ಸ್ಟಿಕ್ಕರ್ ಕಡ್ಡಾಯವಾಗಿ ಒಂದು ನಿಮ್ಮ ಜನಗಣತಿ ಮುಗಿಯೋವರೆಗೂ ಇರಬೇಕು. ಆವಾಗ ನೈಜವಾದ ಜನಗಣತಿ ಬರುತ್ತೆ ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಬಯಸ್ತೇನೆ. ಇದ್ರ ಜೊತೆಗೆ ತಾವು ಎಂಟೊಂಬತ್ತು ವರ್ಷದಲ್ಲಿ ಖರ್ಚು ಮಾಡಿರ್ತಕ್ಕಂಥ ಹಣ ಐತಲ್ಲ ಜನಗಣತಿಗೋಸ್ಕರ, ಇದ್ರ ಬಗ್ಗೆನೂ ತನಿಖೆ ಆಗಬೇಕು. ಈ ಹಣ ಎಲ್ಲೋಯ್ತು ಅಂತಕ್ಕಂಥದ್ದನ್ನ ಭಾರತೀಯ ಜನತಾ ಪಕ್ಷ ಒತ್ತಾಯವನ್ನು ಮಾಡುತ್ತೆ. ಇದ್ರ ಬಗ್ಗೆನೂ ತನಿಖೆ ಆಗಬೇಕು ಅಂತಕ್ಕಂಥದ್ದನ್ನ ಹೇಳಬ ಹೇಳಬಯಸ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಎಮ್ ಎಲ್ ಸಿ ಅವರಾದ ರವಿಕುಮಾರ್ ಸರ್ ಅವರಿದ್ದಾರೆ, ನಮ್ಮ ಅಧ್ಯಕ್ಷರಾದ ಸಪ್ತಗಿರಿಗೌಡರಿದ್ದಾರೆ, ಮತ್ತು ನಮ್ಮ ದೊಡ್ಡಬಳ್ಳಾಪುರ ಶಾಸಕರು ಸ್ನೇಹಿತರಾದ ಧೀರಜ್ ಮುನಿರಾಜು ಅವರಿದ್ದಾರೆ, ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರದ ಅಧ್ಯಕ್ಷರಾದ ಹರೀಶ್ ಅವರಿದ್ದಾರೆ. ನಾನು ತಮ್ಮ ತಮ್ಮ ಮುಖೇನ ನಾನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ರಾಜ್ಯದ ಎಲ್ಲ ಶಾಸಕರುಗಳು ಇದರಲ್ಲಿ ಭಾಗವಹಿಸಬೇಕು. ಇದು ಬೆಂಗಳೂರಿನಲ್ಲಿ ನಡೀತಾ ಇರ್ತಕ್ಕಂಥದ್ರಿಂದ ಬೆಂಗಳೂರಿನ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳನ್ನು ಹದಿನೇಳನೇ ತಾರೀಕು ಹತ್ತು ಗಂಟೆ ಹತ್ತುವರೆಗಿಂತ ಮುಂಚೆ ಫ್ರೀಡಂ ಪಾರ್ಕ್ನಲ್ಲಿ ತಾವೆಲ್ಲ ಬರಬೇಕು ಅಂತಕ್ಕಂಥ ಒಂದು ಪಕ್ಷದ ಪರವಾಗಿ ನಮ್ಮ ಎಲ್ಲ ಮುಖಂಡರುಗಳನ್ನು ವಿನಂತಿಸ್ತೇನೆ.